ವಿಧಾನ ಪರಿಷತ್ 11 ಸ್ಥಾನವನ್ನು ತುಂಬುವಂಥ ಏನೊಂದು ವಿಧಾನ ಪರಿಷತ್ ಸದಸ್ಯ ನಿವೃತ್ತಾದಂಥ ಖಾಲಿ ಇರುವ 11 ಸ್ಥಾನ ಚುನಾವಣೆ ಇರೋದರಿಂದ ಆ 11 ಸ್ಥಾನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 7 ಸ್ಥಾನ ಆಯ್ಕೆ ಮಾಡುವಂಥ ಅವಕಾಶ ಇದೆ. ಅದಕ್ಕಾಗಿ ನಾವು ವಿಜಯಪುರ ಜಿಲ್ಲೆಯ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಅಲ್ಪಸಂಖ್ಯಾತರ ಮುಖಂಡರು ಇವತ್ತು ನಮ್ಮ ಪಕ್ಷದ ನಾಯಕರುಗಳಿಗೆ, ಜಿಲ್ಲೆಯ ನಾಯಕರುಗಳಿಗೆ ಮತ್ತು ರಾಜ್ಯದ ನಾಯಕರುಗಳಿಗೆ ಒತ್ತಾಯ ಮಾಡಲಿಕ್ಕೆ ಏನಂದರೆ, ಬಹಳ ವರ್ಷದಿಂದ ಇಡೀ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲೇ ಇನ್ನೂವರೆಗೆ ಮುಸ್ಲಿಂ ಕಾಂಗ್ರೆಸ್ ಪಕ್ಷದ ಮುಸ್ಲಿಂ ನಾಯಕರಿಗೆ ವಿಜಯಪುರ ಜಿಲ್ಲೆಗೆ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಿಲ್ಲ. ಅದಕ್ಕಾಗಿ ಎಲ್ಲ ಸಮುದಾಯದ ಜನರಿಗೆ ಅವಕಾಶ ಸಿಕ್ಕಿದಾಗಿದೆ. ಒಂದು ವಂಚಿತ ಆದಂಥ ಸಮುದಾಯ ಪಕ್ಷದ ಕಾಂಗ್ರೆಸ್ ಪಕ್ಷದಲ್ಲಿ ಅದು ಒಂದು ಅಲ್ಪಸಂಖ್ಯಾತರು, ವಿಶೇಷವಾಗಿ ಮುಸ್ಲಿಂ ಸಮುದಾಯದ ನಾಯಕರಿಗೆ ಅವಕಾಶ ಸಿಕ್ಕಿಲ್ಲ ಅಂಥೇಳಿ ಆ ಒಂದು ವಿಷಯ ಇಟ್ಕೊಂಡು ಇವತ್ತು ತಮ್ಮ ಮುಖಾಂತರ ನಮ್ಮ ಪಕ್ಷದ ರಾಜ್ಯದ ನಾಯಕರುಗಳಿಗೆ ಮತ್ತು ಜಿಲ್ಲೆಯ ನಾಯಕರುಗಳಿಗೆ ನಾವು ವಿನಂತಿ ಮಾಡೋದೇನೆಂದರೆ, ಈ ಸಲ ಏನು 7 ಸ್ಥಾನ ಆಯ್ಕೆ ಆಗುವಂಥ ಏನು ಅವಕಾಶ ಇದೆ, ಆ 7 ಸ್ಥಾನದಲ್ಲಿ ವಿಶೇಷವಾಗಿ ವಿಜಯಪುರದ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಅಲ್ಪಸಂಖ್ಯಾತರ ನಾಯಕರುಗಳಲ್ಲಿ ಒಬ್ಬರಿಗೆ ಯಾರಾದ್ರಿಗೆ ಒಬ್ಬರಿಗೆ ಅವಕಾಶ ಮಾಡಿ ಕೊಡಬೇಕಂತ ಹೇಳಿ ತಮ್ಮ ಮುಖಾಂತರ ನಾವೆಲ್ಲ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಮತ್ತು ರಾಜ್ಯದ ನಾಯಕರುಗಳಿಗೆ ಒತ್ತಾಯ ಮಾಡುತ್ತೇವೆ. ಅದು ನಮ್ಮ ಯಾಕೆ ನಾವು ಇದು ನಮ್ಮ ಅಲ್ಪಸಂಖ್ಯಾತರಿಗೆ ಕೊಡಬೇಕಂತ ಹೇಳಿ ಯಾಕೆ ನಮ್ಮ ಒತ್ತಾಯ ಇದೆ ಅಂದರೆ, ಈಗಾಗಲೇ ಇಡೀ ರಾಜ್ಯದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಹೆಚ್ಚಿನ ಸಂಖ್ಯೆ ಇಡೀ ಜಿಲ್ಲೆಯಲ್ಲೇ ಮುಸ್ಲಿಂ ಸಮುದಾಯದ ಮತದಾರರು ಹೆಚ್ಚಿರೋದ್ರಿಂದ ಅದು ವಿಶೇಷವಾಗಿ ತಮಗೆಲ್ಲರಿಗೂ ಗುರ್ತಿದ್ದ ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ 100ಕ್ಕೆ 99% ಇವತ್ತು ಮತದಾನ ಯಾವುದೇ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತಾಯಿದ್ರೆ ಅದು ಮುಸ್ಲಿಂ ಸಮುದಾಯ. ಅದಕ್ಕಾಗಿ ನಮ್ಮದೊಂದು ಹಕ್ಕೇನಿದೆ ಅಂದರೆ, ನಮ್ಮ ಒತ್ತಾಯ ಏನೆಂದರೆ, ದಯಮಾಡಿ ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಏನು ನಮ್ಮ ಪಕ್ಷದ ಏನು ಮಂತ್ರಿಗಳಿದ್ದಾರೆ, ಪಕ್ಷದ ಶಾಸಕರುಗಳಿದ್ದಾರೆ, ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ವಿವಿಧ ಬೇರೆ ಏನು ಮುಖಂಡರುಗಳಿದ್ದಾರೆ, ಅವರಲ್ಲಿ ನಮ್ಮ ವಿನಂತಿ ಏನಂದರೆ, ತಾವು ಯಾವ ರೀತಿ ಬೇರೆ ಜಿಲ್ಲೆಯ ನಾಯಕರುಗಳು ಇವತ್ತು ಗುಲ್ಬರ್ಗಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿರ್ಬಹುದು, HK Patil ಸಾಹೇಬ್ರಿರ್ಬೋದು, ವಿವಿಧ ಎಲ್ಲ ಬೇರೆ ಬೇರೆ ಜಿಲ್ಲೆಯಲ್ಲಿ ಆಯಾ ಮಂತ್ರಿಗಳು, ಆಯಾ ಪಕ್ಷದ ನಾಯಕರುಗಳು ತಮ್ಮ ಪಕ್ಷದಲ್ಲಿರುವಂಥ ಅಲ್ಪಸಂಖ್ಯಾತರ ಕಾರ್ಯಕರ್ತರಿಗೆ, ಅಲ್ಪಸಂಖ್ಯಾತರ ಸಮುದಾಯದ ನಾಯಕರುಗಳಿಗೆ ಯಾವ ರೀತಿ ಮೇಲೆ ತರುವಂಥ ಕೆಲಸ ಮಾಡ್ತಾರೆ, ಅದೇ ರೀತಿ ನಮ್ಮ ಜಿಲ್ಲೆಯ ನಾಯಕರುಗಳು ಕೂಡ ಇಲ್ಲಿ ಏನದ ಒಂದು ಅವಕಾಶ, ಇಲ್ಲಿ ಜಿಲ್ಲೆಯ ನಾಯಕರುಗಳು ಆ ರಾಜ್ಯದ ಪಕ್ಷದ ಅಧ್ಯಕ್ಷರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ರಾಷ್ಟ್ರದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಇಲ್ಲಿ ವಿಜಯಪುರ ಜಿಲ್ಲೆಗೆ ಒಂದು ಮುಸ್ಲಿಂ ಸಮುದಾಯಕ್ಕೆ MLC ಕೊಡಬೇಕಂತ ಹೇಳಿ ವಿಜಯಪುರ ಜಿಲ್ಲೆಯ ಎಲ್ಲ ಮಂತ್ರಿಗಳು ಮತ್ತು ಶಾಸಕರುಗಳು ನಮ್ಮ ಸಮುದಾಯಕ್ಕೆ ತಾವು ಹೋಗಿ ಅಲ್ಲಿ ಒತ್ತಾಯ ಮಾಡಿ ಒಂದು ಅವಕಾಶ ನೀಡಬೇಕಾಗತ್ತೆ ಹೇಳಿ ನಾವು ಅವರಿಗೆ ಒತ್ತಾಯ ಮೂಲಕ ಒತ್ತಾಯ ಪೂರ್ವಕವಾಗಿ ಒತ್ತಾಯ ಮಾಡ್ತೇವೆ ಮತ್ತು ಅವರಿಗೆ ನಮ್ಮ ಸಮುದಾಯ ಪರವಾಗಿ ವಿನಂತಿ ಕೂಡ ಮಾಡ್ತೇವೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕಂದ್ರೆ, ಈಗ ಕಾಂಗ್ರೆಸ್ಸದ ವಿಜಯಪುರ ಜಿಲ್ಲೆಯ ಇತಿಹಾಸದಲ್ಲಿ ಎಲ್ಲ ಸಮುದಾಯಕ್ಕೆ ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾಗಿ ಅವಕಾಶ ಸಿಕ್ಕಿದ್ದಾಗಿದೆ. ಒಂದೇ ಸಮುದಾಯ ವಂಚಿತರಾಗಿರೋದು ಯಾವುದ್ರಿದ್ರೆ ಅದು ಮುಸ್ಲಿಂ ಸಮುದಾಯ. ಇದು ತಾವು ಹಿಂದಿನ ಇತಿಹಾಸದಾಗ ನೋಡಿದ್ರು ಕೂಡ ಎಲ್ಲ ವರ್ಗಕ್ಕೆ ಆಯಾ ಕ್ಷೇತ್ರದಲ್ಲಿ ರಾಜಕೀಯವಾಗಿ ವಿಶೇಷವಾಗಿ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡುವಂಥ ಕೆಲಸ ಈಗಾಗಲೇ ಆಗಿದ್ದಾಗಿದೆ. ವಂಚಿತರಾಗುವಂಥ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ಪಕ್ಷದಲ್ಲಿ ಇರೋದರಿಂದ ಆ ನಾಯಕರುಗಳಿಗೆ ಸಾಕಷ್ಟು ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯೋಗ್ಯ ಅಭ್ಯರ್ಥಿಗಳು ನಮ್ಮಲ್ಲಿ ಕೂಡ ವಿಜಯಪುರ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಲ್ಲಿ ಇದ್ದಾರೆ. ಅದಕ್ಕಾಗಿ ತಾವು ಪರಿಗಣಿಸಿ ಅಂಥವರಿಗೆ ಒಂದು ಅವಕಾಶ ವಿಜಯಪುರ ಜಿಲ್ಲೆಯ ಮುಸ್ಲಿಂ ಸಮುದಾಯಕ್ಕೆ MLC ಆಗುವಂಥ ಅವಕಾಶ ಮಾಡಿ ಕೊಡಬೇಕಂತ ಹೇಳಿ ಮತ್ತೊಮ್ಮೆ ನಮ್ಮ ಜಿಲ್ಲೆಯ ನಾಯಕರಿಗೆ ತಾವು ಅಲ್ಲಿ ಹೋಗಿ ಒತ್ತಾಯ ಮಾಡಿ ನಮಗೆ ಒಂದು ಅವಕಾಶ ಕೊಡಿಸ್ಬೇಕಂತ ಹೇಳಿ ನಾವು ಅವರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ತೇವೆ. ಇನ್ನೊಂದು ಹೇಳಬೇಕು, ಸತತವಾಗಿ ನಾವು ಈಗಾಗಲೇ ಹೇಳಿದ ಹಾಗೆ ಮುಸ್ಲಿಂ ಸಮುದಾಯದ ಮತದಾರರು ಈಗಾಗಲೇ ಒಂದು ಪಕ್ಷಕ್ಕೆ ಅಂದರೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ 100ಕ್ಕೆ ಈಗ ಮೊನ್ನೆ ತಾನೇ ಲೋಕಸಭಾ ಸದಸ್ಯ ಚುನಾವಣೆಯಲ್ಲೂ ಕೂಡ, ಮೊನ್ನೆ ಹೋದ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ 136 ಬಂಪರ್ ಏನು ಒಂದು ಮೆಜಾರಿಟಿ ಕಾಂಗ್ರೆಸ್ ಪಕ್ಷಕ್ಕೆ ಏನವರು ಅಧಿಕಾರಕ್ಕೆ ಬಂದಿದ್ದು ನಮ್ಮ ಪಕ್ಷ ಬಂದಿದ್ದಾಗೆ ಆ ಒಂದು ಕಾರಣ ಕೂಡ ನಮ್ಮ ವಿಷಯ ಮುಸ್ಲಿಂ ಸಮುದಾಯದ ಮತದಾರರೇ ಕಾರಣ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಇನ್ನೊಂದು ಹೇಳಬೇಕಾದ್ರೆ ಕಾಂಗ್ರೆಸ್ಸಕ್ಕೆ ನೇರವಾಗಿ ಇನ್ನೊಂದು ಮಾತು ನಾನು ನಮ್ಮ ನಾಯಕರಿಗೆ ಹೇಳಬೇಕಾದ್ರೆ, ವಿಜಯಪುರ ಜಿಲ್ಲೆಯಲ್ಲಿ ನಾವು 6 ಶಾಸಕರಿಗೆ ಇಲ್ಲಿ ಆಯ್ಕೆ ಮಾಡಿಕೊಟ್ಟಿದ್ದೇವೆ ನಾವು. ಅದರಲ್ಲಿ ವಿಶೇಷ ಪಾತ್ರ ನಮ್ಮ ಮುಸ್ಲಿಂ ಸಮುದಾಯದ ಮತದಾರರಿದೆ. ವಿಶೇಷವಾಗಿ ಅಲ್ಪಸಂಖ್ಯಾತರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇದರಲ್ಲಿ ಹೆಚ್ಚಿನ ಪ್ರಯತ್ನ ಕೂಡ ಇದೆ. ಜೊತೆಗೆ ನಮ್ಮೆಲ್ಲ ಸಮುದಾಯದ ಮತದಾರರು ಕೂಡ ಈ ಒಂದು ಸರ್ಕಾರ ಬರಲಿಕ್ಕೆ ಕಾರಣ ಮತ್ತು ಈಗ ಲೋಕಸಭಾ ಚುನಾವಣೆ ಕೂಡ ಬೇರೆ ಬೇರೆ ಸಮುದಾಯದಲ್ಲೂ ಬೇರೆ ಬೇರೆ ಪಕ್ಷಗಳು ಮಾಡ್ತಾರೆ. ಆದರೆ ಏಕೈಕ ಸಮುದಾಯ ಮುಸ್ಲಿಂ ಸಮುದಾಯ, ಅದು ಕಾಂಗ್ರೆಸ್ ಪಕ್ಷಕ್ಕೆ 100ಕ್ಕೆ 100ರಷ್ಟು ಇವತ್ತು ಈ ಸಲ ಮತ ಹಾಕುವಂಥ ಯಾವುದೇ ಸಮುದಾಯ ಇದ್ದರೆ ಅದು ಮುಸ್ಲಿಂ ಸಮುದಾಯ. ಅದಕ್ಕಾಗಿ ಮಾನ್ಯ ಜಿಲ್ಲಾ ನಾಯಕರುಗಳಲ್ಲಿ ತಮಗೆ ನಾವು ಆಯ್ಕೆ ಮಾಡಲಿಕ್ಕೆ ಏನು ನಾವು ಅವಕಾಶ ಮಾಡಿ ತಮಗೆ ಬೆಂಬಲ ನೀಡಿದ್ದೇವೆ ನಮ್ಮ ಸಮುದಾಯ. ಅದಕ್ಕಾಗಿ ತಮ್ಮ ಕರ್ತವ್ಯ ಏನಾದರೆ ತಾವು ಈ ಸಮುದಾಯಕ್ಕೆ, ಈ ಸಮುದಾಯ ನಾಯಕರಿಗೆ ಒಂದು ಪ್ರಾತಿನಿಧ್ಯ ಕೊಡುವಂಥ ಒಂದು ವ್ಯವಸ್ಥೆಯ ಕೆಲಸ ಮಾಡಬೇಕಂಥೇಳಿ ನಮ್ಮ ಜಿಲ್ಲೆಯ ನಾಯಕರಲ್ಲಿ ವಿನಂತಿಸ್ಕೊಡ್ತೇವೆ. ಮತ್ತು ಇನ್ನೊಂದು ಹೇಳಬೇಕಾದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಈಗ ಏನಾಗ್ಬಿಟ್ಟಿದೆ ಅಂದರೆ, ಬೇರೆ ಪಕ್ಷ ಮುಸ್ಲಿಂ ಸಮುದಾಯಕ್ಕೆ ಮೊದಲು ಒಂದು ಜಾತ್ಯತೀತ ಜನತಾದಳ ಇತ್ತು, ಒಂದು ಆಲ್ಟರ್ನೇಟ್ ಆಗಲಿ ಪಕ್ಷಕ್ಕೆ ಅದು ಕೆಲವೊಂದು ಸಂದರ್ಭ ಬಂದಾಗ ಒಂದು 10% ಓಟ, 10-15% ಓಟ ನಮ್ಮ ಸಮುದಾಯದ ಬೇರೆ ಒಂದು ಜಾತ್ಯತೀತ ಪಕ್ಷಕ್ಕೆ ಹೋಗ್ತಿತ್ತು. ಆದರೆ ಈ ಸಲ ಏನದ, ಜನತಾದಳ ಹೋಗಿ BJPಯಲ್ಲಿ ಮರ್ಜ್ ಆಗಿದ್ರಿಂದ ನಮ್ಮದು ಏಕೈಕ ಪಕ್ಷ ಮುಸ್ಲಿಂ ಸಮುದಾಯಕ್ಕೆ ಒಂದು ಜಾತ್ಯತೀತ ಪಕ್ಷ ಇರುವಂಥ ಏನು ಅವಕಾಶ, ಒಂದು ಜಾತ್ಯತೀತ ಪಕ್ಷ ಯಾವುದು ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕಾಗಿ ನಮ್ಮ ಸಂಪೂರ್ಣ ಓಟ ಇವತ್ತು 100% ಆದರೂ 100ಕ್ಕೆ 100 ಓಟ್ ಇದ್ದರೂ ಸಹಿತ ಆ 100 ಕಾಂಗ್ರೆಸ್ಗೆ ಹೋಗಿದ್ದಾವೆ. ಅದಕ್ಕಾಗಿ ನಾವು ಇದು ಒಂದು ವಿಜಯಪುರ ಜಿಲ್ಲೆಗೆ ಇನ್ನೂವರೆಗೆ ಇತಿಹಾಸದಲ್ಲಿ ಮತ್ತು ಯಾವುದೇ ಒಂದು MLC ಆಗಲಿ, ಈ ನಮ್ಮ ವಿಜಯಪುರ ಜಿಲ್ಲೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಅಧಿಕಾರ ಒಳಗೆ ಇಲ್ಲ. ಈಗ ನಮ್ಮ ಸಮುದಾಯದವರು ಯಾರು ಒಂದು ಶಾಸಕರಿಲ್ಲ, ಯಾವುದೇ ಒಂದು ರಾಜ್ಯ ಮಟ್ಟದ ಯಾವುದೇ ಒಂದು ದೊಡ್ಡ ಹುದ್ದೆಯಲ್ಲಿ ನಮ್ಮ ಸಮುದಾಯ ಇಲ್ಲ. ಅದಕ್ಕಾಗಿ ಒಂದು ಅವಕಾಶ ಸಿಕ್ಕಿದೆ ಇವತ್ತು. ಯಾಕಂದರೆ ಸರ್ಕಾರಕ್ಕೆ ಈ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಅನುಕೂಲ ಕೂಡ ಆಗ್ತದೆ. ಯಾಕಂದರೆ 7 ಸ್ಥಾನ ಇರೋದ್ರಿಂದ ಯಾವುದೇ ಒಂದು 2-3 ಇದ್ದಾಗ ಸ್ಪರ್ಧೆ ಭಾಳ ಇರ್ತದೆ. ಅದಕ್ಕಾಗಿ ಈ ಸಲ 7 ಸ್ಥಾನ ಖಾಲಿ ಇರೋದ್ರಿಂದ ಅದು ಒಂದು ನಮ್ಮ ವಿಜಯಪುರ ಜಿಲ್ಲೆಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕಂಥೇಳಿ ಅವರಲ್ಲಿ ನಾವು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಬರೀ ಬೆಂಗಳೂರದವರು, ವಿಶೇಷವಾಗಿ ಬೆಂಗಳೂರು ಮೈಸೂರದವರು ನಮ್ಮ ಸಮುದಾಯದ ನಾಯಕರುಗಳು ಕೆಲವರು ಮಂತ್ರಿಗಳು ಇದ್ದಾರಲ್ಲ, ಅವರಿಗೂ ಕೂಡ ನಾವು ಇವತ್ತು ಹೇಳಬೇಕಂದ್ರೆ ಪ್ರತಿ ಸಲ ತಾವು ಬರೀ ತಮ್ಮ ಪಕ್ಕದಲ್ಲಿ ಓಡಾಡುವಂಥ ವ್ಯಕ್ತಿಗೆ, ತಮ್ಮಿರುವಂಥ ಚೇಲಾಗಳಿಗೆ, ಯಾರು ಸ್ವಲ್ಪ ಹೆಚ್ಚು ಹಣ ಶ್ರೀಮಂತರಿದ್ದವರು, ಹಣ ತಂದವರು ಅಂಥವ್ರಿಗೆ ಏನಾದರೂ ಅವಕಾಶ ಮಾಡಿಕೊಡುವಂಥದ್ದು ಕೆಲಸ ನಮ್ಮ ನಾಯಕರು ಕೂಡ ರಾಜ್ಯ ಮಟ್ಟದಲ್ಲಿರುವಂಥ ನಮ್ಮ ಅಲ್ಪಸಂಖ್ಯಾತ ನಾಯಕರುಗಳು ಇದು ಬಿಡಬೇಕು. ಅವರು ಕೂಡ ಅಲ್ಲಿ ಹೋಗಿ ಇಲ್ಲಪ್ಪ ಈ ಸಲ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ವಿಜಯಪುರ ಜಿಲ್ಲೆ ಭಾಳ ಮುಸ್ಲಿಂ ಸಮಾಜದ ಹೆಚ್ಚಿರುವಂಥ ಜಿಲ್ಲೆ, ಅದಕ್ಕೆ ಅಲ್ಲಿ ಈ ಆರು ಶಾಸಕರುಗಳು ಆರಿಸಿ ಕಳಿಸಿದ್ದಾರೆ. ಅಲ್ಲಿ ಒಂದು ಅವಕಾಶ ವಿಜಯಪುರಕ್ಕೆ ಉತ್ತರ ಕರ್ನಾಟಕದಲ್ಲಿ ಕೊಡುವಂಥದ್ದು ಮಾಡುವಂಥ ಅವ್ರದ್ರಲ್ಲೂ ಬರಬೇಕು. ಪದೇ ಪದೇ ಬರೀ ಬೆಂಗಳೂರು, ಮೈಸೂರು, ಅಲ್ಲಿ ದಾವಣಗೆರೆ ಇಂಥವ್ರು ಆ ರೀತಿ ಆಗಿದ್ದರಿಂದ ನಮ್ಮ ಆ ನಾಯಕರು ಕೂಡ ಇದು ಒಂದು ಲಕ್ಷ್ಯ ಕೊಡಬೇಕು ನಮ್ಮ ಕಡೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರಲ್ಲಿ, ರಾಷ್ಟ್ರೀಯ ಅಧ್ಯಕ್ಷ ನಮ್ಮದೊಂದು ವಿನಂತಿ ಇದೆ. ಮತ್ತು ವಿಜಯ ಇನ್ನೊಂದು ಹೇಳಬೇಕಾದ್ರೆ, ನಾವು ಯಾಕೆ ಇದು ಭಾಳ ಒತ್ತಾಯಪೂರ್ವಕವಾಗಿ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ ಇವತ್ತು ಅವರಲ್ಲಿ. ಯಾಕೆ ಹಕ್ಕು ಕೇಳ್ತಾ ಇದ್ವಿ? ನಾವು ನಿಮಗೆ ಓಟ್ ಕೊಟ್ಟಿದ್ದೇವೆ, ನಮ್ಮ ಬಿಜಾಪುರ ಜಿಲ್ಲೆ 6 ಜನ ನಿಮಗೆ ಆರಿಸಿ ಕಳಿಸಿದ್ದೇವೆ, ತಮ್ಮ ಕರ್ತವ್ಯ ಐತಿ, ತಾವು ನಮ್ಮ ಸಮುದಾಯಕ್ಕೆ ಒಂದು ಸ್ಥಾನ ಕೊಡಿಸುವಂಥ ಕೆಲಸ ತಾವು ಮಾಡಬೇಕಲ್ಲ. ಅದಕ್ಕಾಗಿ ನಾವು ಅವರಲ್ಲಿ ಮತ್ತೊಮ್ಮೆ ವಿನಂತಿಪೂರ್ವಕವಾಗಿ ಕೇಳ್ತೇವೆ, ಒತ್ತಾಯಪೂರ್ವ ನಮ್ಮ ಅಲ್ಪಸಂಖ್ಯಾತರು, ಇಡೀ ಜಿಲ್ಲೆಯ ಅಲ್ಪಸಂಖ್ಯಾತರು ವಿಶೇಷವಾಗಿ ಮುಸ್ಲಿಂ ಸಮುದಾಯ ಪರವಾಗಿ ಅವರಲ್ಲಿ ಕೇಳ್ಕೊತೇವೆ. ಯಾಕಂದರೆ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಈಗಾಗಲೇ ಹೇಳಿದಲ್ಲ, ಇವರು ಯಾರೇ ಶಾಸಕರುಗಳು ಆರಿಸಿ ಬಂದರೂ ಕೂಡ ಮುಸ್ಲಿಂ ಸಮುದಾಯದ ಮತ ಇರಲಾರ್ದೆ ಯಾವನೂ ಶಾಸಕರಾಗಲಿಕ್ಕೆ ಮತ್ತು ಮಂತ್ರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅದು ಅವ್ರ ಗಮನದಲ್ಲಿರಬೇಕು. ಇಟ್ಕೊಂಡು ಏನದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೊಂದು ವಿಷಯ ಮಾತು ಹೇಳಬೇಕಂದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಮುಸ್ಲಿಂ ಮತ ಪಕ್ಷಕ್ಕೆ ಅದು ಆಕ್ಸಿಜನ್ ಇದ್ದಂಗೆ ಇವತ್ತು ಕಾಂಗ್ರೆಸ್ ಪಕ್ಷದ್ದು. ಆ ಆಕ್ಸಿಜನ್ ಇದ್ದಿಲ್ಲ ಅಂದ್ರೆ ಅದು ಡೆಡ್ ಬಾಡಿ ಐತಿ ಇವತ್ತು. ಅದಕ್ಕಾಗಿ ನಾನು ಹೇಳೋದಂದರೆ, ಆ ಏನು ಮುಸ್ಲಿಂ ಸಮುದಾಯ ಒಂದು ಆಕ್ಸಿಜನ್ ಆಗಿ ಏನು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಏನು ಆಕ್ಸಿಜನ್ ಆಗಿ ಏನು ತಮಗೆ ನೀಡ್ತಾ ಇದೆ, ಆ ಆಕ್ಸಿಜನ್ ತಮ್ಮ ಸ್ವಲ್ಪ ಮಗ್ಗಲು ಕಿಟ್ಟರೆ ಏನು ಪರಿಸ್ಥಿತಿ ಆಗ್ತದೆ ಅನ್ನೋದು ತಾವು ಗಮನದಲ್ಲಿ ಇಟ್ಕೋಬೇಕು. ಅದಕ್ಕಾಗಿ ದಯಮಾಡಿ ಮತ್ತೊಮ್ಮೆ ತಮ್ಮೆಲ್ಲ ಮಾಧ್ಯಮದ ಮಿತ್ರರ ಪರವಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ವಿಶೇಷವಾಗಿ ನಾವು ರಾಜ್ಯದ ನಾಯಕರಿಗಿಂತ ಹೆಚ್ಚಾಗಿ ನಮ್ಮ ಜಿಲ್ಲೆಯ ನಾಯಕರಿಗೆ ನಾವು ಒತ್ತಾಯ ಮಾಡಬೇಕಾಗ್ತದೆ. ಯಾಕಂದರೆ ಇವ್ರಿಗಾಗ್ತದೆ ಇವತ್ತಿನ ದಿವಸ ಇವತ್ತು ವಿವಿಧ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಯಾ ನಾಯಕರುಗಳು ತಮ್ಮ ತಮ್ಮ ಅಲ್ಪಸಂಖ್ಯಾತರ ಸಮುದಾಯದ ಕಾರ್ಯಕರ್ತರಿಗೆ, ಸಮುದಾಯದ ನಾಯಕರುಗಳಿಗೆ ಮೇಲೆತ್ತುವಂಥ ಕೆಲಸ ಮಾಡ್ತಾರೆ. ಆದರೆ ನಮ್ಮ ಜಿಲ್ಲೆಯವರಿಗೆ ಇದು ಇಚ್ಛಾಶಕ್ತಿ ಅಲ್ಲಿ ಯಾಕಿಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ. ಅದಕ್ಕೆ ಮತ್ತೊಮ್ಮೆ ನಮ್ಮ ಜಿಲ್ಲೆಯ ನಾಯಕರಲ್ಲಿ, ಮಂತ್ರಿಗಳಲ್ಲಿ ಮತ್ತು ಶಾಸಕರಲ್ಲಿ, ಜಿಲ್ಲಾ ಪಕ್ಷದ ಜಿಲ್ಲಾ ಅಧ್ಯಕ್ಷರಲ್ಲಿ ನನ್ನ ವಿನಂತಿ ಏನಂದರೆ, ನಮ್ಮೆಲ್ಲ ಅಲ್ಪಸಂಖ್ಯಾತರ ಮುಖಂಡರ ವಿನಂತಿ ಏನಂದರೆ, ಈ ಸಲ ಒಂದು ವಿಧಾನ ಪರಿಷತ್ತಿಗೆ ಒಂದು ಸದಸ್ಯನಾಗಿ ಆಯ್ಕೆ ಮಾಡುವಂಥ ಒಂದು ಒತ್ತಾಯ ಮಾಡಿ, ಮೇಲೆ ಹೈಕಮಾಂಡಿಗೆ ಒತ್ತಾಯ ಮಾಡಿ ನಮ್ಮ ವಿಜಯಪುರಕ್ಕೆ ಒಂದು ಮುಸ್ಲಿಂ ಸಮುದಾಯದ MLC ಕೊಡಿಸುವಂಥ ಒಂದು ಕೆಲಸ ತಾವು ಮಾಡ್ತೀರಿ ಅಂತ ಹೇಳಿ ನಂಬಿದ್ದೇವೆ. ಅದಕ್ಕಾಗಿ ಮತ್ತೊಮ್ಮೆ ಅವರಲ್ಲಿ ಇಡೀ ವಿಜಯಪುರ ಜಿಲ್ಲೆಯ ಮುಸ್ಲಿಂ ಸಮುದಾಯ ಪರವಾಗಿ ಅವರಲ್ಲಿ ವಿನಂತಿ ಕೂಡ ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಇವತ್ತು ಹೆಸರು ಯಾರ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮಲ್ಲಿ ಭಾಳಷ್ಟು ಸಾಮರ್ಥ್ಯ ಇದ್ದವರು ನಮ್ಮ ಆಕಾಂಕ್ಷಿಗಳು ಇರ್ಬಾರ್ದು. ನಮ್ಮಲ್ಲಿ ನೋಡಿರಿ, ಜಿಲ್ಲೆಯೊಳಗೆ, ನಮ್ಮ ವಿಜಯಪುರ ಜಿಲ್ಲೆಯೊಳಗೆ ಅಲ್ಪಸಂಖ್ಯಾತರಲ್ಲಿ ಸಾಕಷ್ಟು ಸಾಮರ್ಥ್ಯವುಳ್ಳ ನಾಯಕರಿದ್ದಾರೆ.
ಹ್ಞೂ ಅದೇ
ಏನು ಆದರೂ ನಮ್ಮ ನಾಯಕರಿಗೆ ಗುರುತು ಅದ ಅವ್ರಿಗೆ, ಯಾರ್ಯಾರು ಯೋಗ್ಯ ಯಾರು ಅದಾರ, ಅದು ಯಾರಿಗೆ ಕೊಟ್ಟರೆ ಏನಾಗ್ತದೆ, ಹೆಂಗೆ ಯಾರಿಗೆ ಕೊಡಬೇಕು, ಪಕ್ಷದಲ್ಲಿ ಯಾರು ಭಾಳಷ್ಟು ಜನದಿಂದ ಸಫರ್ ಆಗಿದ್ದಾರೆ ಮತ್ತು ಪಕ್ಷದಿಂದ ಅವ್ರ ಜೊತೆ ಇದ್ದವರು ಎಲ್ಲ ನಾಯಕರ ಜೊತೆ ಕೆಲಸ ಮಾಡಿದವರಿದ್ದಾರೆ, ಅಂಥವ್ರಿಗೇನೋ ಪರಿಗಣಿಸಿ.
ಈ ಮುಸಲ್ಮಾನರಲ್ಲಿ ಒಕ್ಕಟ್ಟಿಲ್ಲದೆ ಇರೋ ಕಾರಣ ಈ ಬಾರಿ ಟಿಕೆಟ್ ಕೊಡಬಾರ್ದು ಅಥವಾ ಈ ಥರದ್ದೇನಾರ ಯೋಚನೆ ನಾಯಕರಲ್ಲಿ ಮೂಡಿದೆಯಾ ಅಂತ?
ಇಲ್ಲ, ಒಕ್ಕಟ್ಟಿಲ್ಲ ಇಲ್ಲ, ಎಲ್ಲೆಲ್ಲ ಹೇಳ್ಯಾರ ಒಕ್ಕಟ್ಟಿಲ್ಲ ಅಂತ ಹೇಳಿ
ಒಕ್ಕಟ್ಟಿಲ್ಲ ಮುಸಲ್ಮಾನರು.
ಸರ್, ಕಾಂಗ್ರೆಸ್
ಯಾರು ಹೇಳ್ಯಾರ?
ಇಲ್ಲ ಸರ, ಲೀಡರ್ಗಳಲ್ಲಿ ಒಕ್ಕಟ್ಟಿಲ್ಲ ಅನ್ಕೇಸಿ ಸಮುದಾಯಕ್ಕೆ ನೀವು ವಂಚಿತ ಮಾಡ್ತೀರೇನು?
ಪಕ್ಷ ಯಾವಾಗಲೂ ಟಿಕೆಟ್ ಅಲ್ಪಸಂಖ್ಯಾತರಿಗೆ ಕೊಟ್ಟಾರ ಇಲ್ಲಿ.
ಅವ್ರು ಹಿಡ್ಕೊಂಡು ನೀವು ಹಿಡ್ಕೊಂಡು ಎಲ್ಲರೂ ದೊಡ್ಡ ದೊಡ್ಡ ಅದಾರ. ಪ್ರಬಲವಾಗಿ ಯಾರಾದ್ರೂ ಒಂದಿಷ್ಟು ಮಂದಿ ಬೇಕಲ್ಲ. ಈಗ ಇಂಥವ್ರು ಅದಾರಪ್ಪ, ಈಗ ಈಗ ಸದ್ಯ ಬೇರೆ ಅದಾರ, ಮೇಲ್ಮನೆ ಅದು ಪ್ರಜ್ಞಾವಂತರು ಇರ್ಬೇಕಾಗಿರೋದು, ಯಾರ್ಯಾರು ಹೋಗಿರುವಂತದ್ದಲ್ಲ ಅದು.
ಕನಿಷ್ಠ ಒಂದು 2-3 ಹೆಸರು ಹೇಳಿ.
ಹೌದು, ಇಲ್ಲ ಇಲ್ಲಿ ಹೆಂಗೆ ಅಲ್ಲಿ ಈಗ ಅದು ಆ ಪ್ರಜ್ಞಾವಂತ ಇಲ್ಲ, ನಮ್ಮ ನಾಯಕರುಗಳು
ಪ್ರಜ್ಞಾವಂತರ ಕ್ಷೇತ್ರ ಅಂತ ಕರೆಸ್ಕೋತದಲ್ಲಿ ಅಂತ ಪ್ರಜ್ಞಾವಂತರು ಬೇಕು.
ಮುಂದೆ ನೋಡ್ರಿ.
ಪಕ್ಷದ ನಾಯಕರುಗಳು ಪರಿಗಣಿಸ್ತಾರಲ್ಲ ಅದು.
ಈ ಕಡೆ ನೋಡ್ರಿ,
ಯಾಕಂದ್ರೆ ಯಾರು ಪ್ರಜ್ಞಾವಂತರು ಅದಾರ ಇಲ್ಲ, ಪ್ರಜ್ಞಾ
ಸ್ಟೇಟ್ಮೆಂಟ್ ಆ ಕಡೆ ಕೊಡ್ರಿ, ಪ್ರಶ್ನೆ ಈ ಕಡೆ ಕೊಡ್ರಿ.
ಈಗ ನಾವು
ಪ್ರಶ್ನೆ ನೀವು ಕೇಳಾಕತ್ತೀರಿ.
ನಮಗ್ ನೋಡಿ
ಕೆಲವ್ರದ್ದು ಹೆಸರು ಹೇಳಿದ್ರೆ ನಾವು ಅದು ಅವ್ರದ್ದು,
ಅದಕ್ಕೇನದ ನಾವು ಇಲ್ಲ ಹೆಸರು ಹೇಳೋದು ಪ್ರಶ್ನೆ ಬರೋದಿಲ್ಲ ಅಲ್ಲಿ. ಯಾಕೆ ಹೇಳಾಕತ್ತೀನಿ ಅಂದ್ರೆ, ನಮ್ಮಲ್ಲಿ ಪಕ್ಷದಲ್ಲಿ ಹಿರಿತನ ನೋಡ್ತಾರೆ, ಅವ್ರ ಸಾಮರ್ಥ್ಯ ನೋಡ್ತಾರೆ. ಸುಮ್ಕೆ ಯಾರಿಗಾರೆ ಕಾರ್ಯಕರ್ತರು ಮೂರು ಟೈಪ್ ಇರ್ತಾರೆ ನಮ್ಮಲ್ಲಿ ಪಕ್ಷದಲ್ಲಿ. ಒಬ್ಬ ನಾಯಕರು ಇರ್ತಾರೆ, ಅದ್ರಲ್ಲಿ ಮಧ್ಯಮದವ್ರು ಇರ್ತಾರೆ, ಮತ್ತು ಒಬ್ಬ ಕಿರಿಯ, ಅವರವರ ಯೋಗ್ಯತೆ ಪ್ರಕಾರ ಅವರಿಗೆ ಸ್ಥಾನ ಕೊಡುವಂಥ ವ್ಯವಸ್ಥೆ ಐತಿ. ಅದಕ್ಕಾಗಿ ಪಕ್ಷದ ನಾಯಕರಿಗೆ ಗುರುತಿರ್ತದೆ ಯಾರಿಗೆ ಇದು ಸ್ಥಾನ. ಇದು MLC ಅಂದರೆ ಈಗಾಗಲೇ ಹೇಳಿದ ಹಾಗೆ ಒಂದು ಅಗದಿ ಸಾಮರ್ಥ್ಯವುಳ್ಳವರು ಮತ್ತು ಅದರ ವಿಶೇಷವಾಗಿ ಸಮುದಾಯಕ್ಕೆ, ಜಿಲ್ಲೆಗೆ ಹೆಚ್ಚಿನ ರೀತಿಯಿಂದ ಕೆಲಸ ಮಾಡುವಂಥದ್ದಾಗಲಿ, ಕಳಕಳಿ ಉಳ್ಳುವಂಥ ವ್ಯಕ್ತಿಗೆ ಅವ್ರು ನೀಡ್ತಾರೆ. ಅದಕ್ಕೇನದ ನಾವು ಇವರಿಗೆ ಅವರೇ ಅದಾರ ಇವರೇ ಅದಾರ ಅಂತಲ್ಲ, ಎಲ್ಲ ಯಾಕಂದ್ರೆ ಇದು ಕಾಂಗ್ರೆಸ್ ಪಕ್ಷ ದೊಡ್ಡ ಪಕ್ಷ ನಮ್ಗೆ ಇದು. ಈ ಪಕ್ಷದಲ್ಲಿ ಅಲ್ಪಸಂಖ್ಯಾತರು ವಿಶೇಷವಾಗಿ ಇವರೇ ಸಮರ್ಥರ ಅಸಮರ್ಥರಿಲ್ಲ, ಇವ್ರು ಒಳ್ಳೆಯವ್ರು ಅದಾರ ಅವ್ರು ಒಳ್ಳೆಯವ್ರು ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಒಳಗೆ ಸಾಕಷ್ಟು ನಾಯಕರು ಸಾಮರ್ಥ್ಯವುಳ್ಳವ್ರು ಅದಾರ ಅಂತೂ.
ಈಗ ನೀವು ಇದ್ದೀರಿ, ನಿಮ್ಮ ಪಕ್ಕದವರು ಇದ್ದಾರೆ, ಯಾರು ನೀವು ಯಾರು ಆಕಾಂಕ್ಷಿಗಳಿದ್ದೀರಾ?
ಸರ, ಈಗ ಸರ
ಇಲ್ಲ, ನಾವು ಎಲ್ಲಿ ಕೂತವ್ರು ಯಾರು ಆಕಾಂಕ್ಷೆ ಇಲ್ಲ ಇಲ್ಲಿ.
ಸರ ಸಾಮರ್ಥ್ಯ
ನಾವು ಪಕ್ಷದ ಅಲ್ಪಸಂಖ್ಯಾತರದ ಪದಾಧಿಕಾರಿ, ನಾವು ಇದರ ಪಕ್ಷಗಳು ಇರೋದ್ರಿಂದ ನಮಗೊಂದು ಕಳಕಳಿಯಿಂದ ನಾವು ನಮ್ಮ ಒಬ್ಬ ಯಾರೇ ಪ್ರತಿನಿಧಿ ಇಲ್ಲಿ ಸಮುದಾಯದಿಂದ ಕೊಡಬೇಕಂತೇಳಿ ನಮ್ಮ ಉದ್ದೇಶ.
ನಾವು ನಮ್ಮ ಸಮಾಜ ಸಂಬಂಧ.
ಈಗ ಮುಸ್ಲಿಂ ಸಮುದಾಯದಲ್ಲಿ ಸಾಮರ್ಥ್ಯ ಅರ್ಹತೆ ಇದ್ದವ್ರಿಗೆ ಕೊಡ್ಬೇಕಂತ ಇರ್ತದ. ಆದ್ರೆ ಕಾಂಗ್ರೆಸ್ ಅಪವಾದ ಏನಂದ್ರೆ ಬೇಕತ್ತಾನೆ ಅರ್ಹತೆ ಇಲ್ಲಾರ್ದವ್ರಿಗೆ ಕೊಡೋದು, ಸಾಮರ್ಥ್ಯ ಇಲ್ಲಾರ್ದವ್ರಿಗೆ ಕೊಡೋದು, ಇಂಥ ಆಪಾದನೆ ಹಿಂದೆ ನಿಮ್ಮಲ್ಲೇ ಕೇಳಿ ಬಂದಿದ್ದದು.
ಇಲ್ಲ
ಅಂದ್ರೆ ಅವ್ರಿಗೆ ಯಾವುದು ಇದು ಆಗಿರ್ಬಾರ್ದು, ಅನುಕೂಲ ಆಗಿರ್ಬಾರ್ದು.
ಇಲ್ಲ, ಈಗ ಏನಾಗಿದೆ ಅಂದ್ರೆ ಈಗ ನಾವು ಹೇಳೋದು ಅಷ್ಟೇ, ಸಾಮರ್ಥ್ಯ ಇದ್ದರೆ ಕೊಡೋದು ಹೇಳ್ತೇವೆ ನಾವು ಅಷ್ಟೇ. ಈಗ ಯಾರು ಸಾಮರ್ಥ್ಯ ಅದಾರ ಅವ್ರಿಗೆ ಪರಿಗಣಿಸ್ಬೇಕು ನಮ್ಮ ನಾಯಕರು.
ನೀವು ಖಚಿತವಾಗಿ ಒಂದು ಹೆಸರನ್ನು ಬಿಡ್ಬೋದಲ್ಲ
ಇಲ್ಲ, ಹೆಸರು ನಾವು ಯಾಕಂದ್ರೆ ಇದು ಪಕ್ಷದ ನಾವು ಪಕ್ಷವಾಗಿರೋದ್ರಿಂದ ನಾವು ಇಡೀ ಇದು ಯಾವುದೇ ಒಂದು ಸಣ್ಣ ಪಕ್ಷ, ಯಾವುದೇ ಒಂದು ಇದು ಅಲ್ಲ, ಇದು ಪ್ರಾದೇಶಿಕ ಸಣ್ಣ ಪುಟ್ಟ ಮೂರ್ನಾಲ್ಕು ಇಬ್ಬರು ಅದಾರ, ಇವರು ಯಾರು ಇವರೊಬ್ಬರಿಗೆ ಬೆಂಬಲ, ನಾವು ಯಾರ್ದು ಬೆಂಬಲ ಮಾಡ್ಲಿಕ್ಕೂ ಇಲ್ಲಿ ಕೂತಿಲ್ಲ.
ಹಾಂ,
ಏನು ವೈಯಕ್ತಿಕ ಸಮುದಾಯ ಪರವಾಗಿ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಿಂದ ಅಲ್ಪಸಂಖ್ಯಾತರ ಘಟಕದ ಒಬ್ಬ ಜಿಲ್ಲಾಧ್ಯಕ್ಷರು, ಒಬ್ಬ ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಇನ್ನೊಬ್ಬರು ಪದಾಧಿಕಾರಿಗಳು, ಪ್ರಧಾನ ಇಲ್ಲೆಲ್ಲ ಅಲ್ಪಸಂಖ್ಯಾತರ ಪ್ರತಿನಿಧಿಗಳೇ ಪಕ್ಷದಲ್ಲಿರುವಂಥ ಜನ ಕೂತಿದ್ದಾರೆ. ನಾವೇನು ಹೇಳ್ತೀವಿ ಅಂದ್ರೆ ಪಕ್ಷದಲ್ಲಿ ಇರುವಂಥ ಸಾಮರ್ಥ್ಯ ಇದ್ದುವಂಥ ವ್ಯಕ್ತಿಗಳಿಗೆ ಎಲ್ಲ ಭಾಳಷ್ಟು ಜನ ಇದ್ದಾರೆ, ಅವರಲ್ಲಿ ನೀವು ಪರಿಗಣಿಸಿ ಕೊಡ್ರಿ. ನಾವೇ ಯಾರು
ಸರ್. ಈಗ ಪಕ್ಷದಲ್ಲೇ ಸಾಮರ್ಥ್ಯ ಇರೋರು ನೀವು ಯಾರನ್ನು ಪರಿಗಣಿಸಿದ್ರಿ?
ಸರ್, ನೀವು ನಿಮ್ಮ ಸಮಾಜದಿಂದ ಯಾರು ಒಬ್ರದ್ದು ಯಾರು ಸಾಮರ್ಥ್ಯ
ಇಲ್ಲ, ನಾ ಹೇಳ್ತೀನಿ ಕೇಳ್ರಿ, ನಾ ಹೇಳ್ತೀನಿಲ್ಲ,
ಒಬ್ರಿಲ್ಲ ಸರ್, ಭಾಳ ಮಂದಿ ಅದಾರ ನಮ್ಮ ಕಡೆ.
ಭಾಳ ಮಂದಿ ಅದಾರ.
ನಮ್ಮಲ್ಲಿ ಒಬ್ಬ ದೊಡ್ಡ ಪಕ್ಷ ಅದ ರೀ, ನಮ್ಮಲ್ಲಿ ಭಾಳ ಮಂದಿ ಅದ.
ಒಬ್ಬರದ್ದು ಹೆಸರು ತೊಗೊಂಡಿವಿ ಅಂದ್ರೆ
ಪಕ್ಷ ದೊಡ್ಡದೈತ್ರಿ, ಪಕ್ಷದ
ಈಗ ಒಂದ್ ಹೆಸರು ಹೇಳಕ್
ಈಗ
ನೀವು
ಆಗಲ್ಲ ನಿಮಗೆ, ಒಂದ್ ಎರಡು ಮೂರು
ನಾವು
ಸಮಾಜದ ಪರವಾಗಿ ನಿಂದ್ರಾಕತ್ತಿರಲ್ಲ, ನಿಮ್ಮ ಸಮಾಜದವ್ರ ನೀವ ಮಾತಾಡಿ, ನಿಮ್ಮ ಸಮಾಜದಲ್ಲಿ ಯಾರು ಸಾಮರ್ಥ್ಯ ಅದಾರಲ್ಲ ಅವ್ರ ಹೆಸರು ನೀವು ಮಂಡನೆ ಮಾಡ್ಬೋದಲ್ಲ, ಹೇಳ್ರಲ್ಲ.
ನಾಲ್ಕು ಹೆಸರು ಹೇಳ್ರಿ ಅತ್ತಾಗ. ಒಂದ್ ಎರಡು ಮೂರು ಹೆಸರು ಹೇಳ್ಬೋದಲ್ಲ.
ಈಗ ನೋಡ್ರಿ, ನಾವು ಹೇಳ್ತೀವಂದ್ರೆ ಈಗ ನಮ್ಮಲ್ಲಿ ಒಕ್ಕಟ್ಟಿಲ್ಲ.
ಯಾಕೆ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅನ್ಸ್ತದೆ ನಮಗ್.
ನಮ್ಮದು ಕರ್ತವ್ಯ ಏನೈತೆ ಅಂದ್ರೆ ಆ್ಯಸ್ ಎ ಪಕ್ಷದ ಕಾರ್ಯಕರ್ತತೆ ತಿಳ್ಕೊರಿ ನಾವು.
ಪ್ರೋಟೋಕಾಲ್ ಫಾಲೋ ಮಾಡಬೇಕು,
ನಮ್ದು ಏನಿರ್ತದ, ನಾವು 4 ಮಂದಿ ಹೆಸರು ತೊಗೊಂಡೆ ಅಂದ್ರೆ ಐದನೇದವ ನಂದೊಂದು ಹೆಸರು ತೊಗೊಂಡ್ಲತ್ತ ನಾವು
ಪ್ರೋಟೋಕಾಲ್ ಬಿಟ್ಟು ಹೆಂಗೆ?
ಹಾಂ
ಹಾಂ, ಎಲ್ಲ ಮುಂದೆ ಇದು
ಏನು ಇಲ್ಲಿ ಹೌದ್ರ ನಾನು 4 ಮಂದಿ ತೊಗೊಂಡೆ ತಿಳ್ಕೊಡಿ. ಇಡೀ ಜಿಲ್ಲಾದೈತಿ ಇದು, ಇದು ಬರೀ ಬಿಜಾಪುರ ನಗರದ ಅಲ್ಲಿದು
ಡ್ಯಾಮೇಜ್ ಆಗ್ಬಾರ್ದು.
ಹಾಂ, ಡಿಸ್ಟಿಕ್ ಅದ.
ವಿಷಯ ಏನು ಯಾವುದೇ ಒಂದು ತಾಲೂಕದ ಅಲ್ಲ, ಇದು ಇಡೀ ಜಿಲ್ಲೆಯ ಇರೋಂಥ ಜಿಲ್ಲೆ ಒಳಗೆ
ಈವರೆಗೆ ನೀವರೆ ಎಷ್ಟು ಜನ ಹೋಗಿ ಜಿಲ್ಲೆ ಲೀಡರ್ ಅಪ್ರೋಚ್ ಆಗಿ ಇಂಥವ್ರು ಕೊಡ್ರಿ ಅಥವಾ ನಮಗ್ ಕೊಡ್ರಿ ಅಂತ ಯಾರಾದ್ರೂ ಕೇಳಿದ್ದಾರೆ ಐತಾ? ಅಲ್ಲಿ ಈ ಪ್ರೆಸ್ ಮೀಟ್ ಮಾಡಿ ಹೇಳಕತ್ತೀರಿ, ಎಷ್ಟು ಮಂದಿ ಅಪ್ರೋಚ್ ಆಗಿ ಹೈಕಮಾಂಡ್ಗಳು ಅಪ್ರೋಚ್ ಆದವ್ರು ಎಷ್ಟು, ಜಿಲ್ಲಾ ನಾಯಕರುಗಳು
ಇಲ್ಲ. ಹಾಂ, ಇಲ್ಲ, ಕೆಲವು ಈಗ ಅವರು ಆಗೋರು ಅಪ್ರೋಚ್ ಆಗ್ಯದಾರ ಅನ್ನೋದು ನಮಗೊಂದು ಕೆಲವೊಂದು ಸುದ್ದಿ ಬಂದಾವ, ಯಾರು ಬಂದಾರ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಪಕ್ಕ ಗೊತ್ತಿಲ್ಲ ಯಾರಾಗಿದ್ದಾರೆ, ಯಾರು ಡಿಮ್ಯಾಂಡ್ ಮಾಡ್ತಾ ಇದಾರ ಅಂತ ಹೇಳಿ.
ನೀವು ಹಂಗೆ ಹೇಳ್ಬಾರ್ದು, ಇಲ್ಲ ಅಂದ್ರೆ ನಾವು ಇವ್ರ ಹೆಸರು ಹೇಳ್ತೀವಿ.
ಅಲ್ರಿ, ಅವ್ರು ಆದರೆ ಕೊಡ್ಬೇಕತ್ತೀನಿಲ್ಲ, ಅವ್ರ ಕರ್ತವ್ಯ ಐತಿಲ್ಲ ಲೀಡರ್ಗಳದು.
ಆಗಲಿ ಅಲ್ಲ
ನಾವು ಹೋಗಿ ಕೇಳಿದಾಗ ಕೊಡ್ಬೇಕತ್ತೀನಿಲ್ಲ, ಅವ್ರಿಗೆ ನಾವು ಆರ್ಸಿ ತಂದೇವಲ್ಲ 6 ಮಂದಿಗೆ.
ಈ ಮಗು ಅಳದೆ ಅವ್ರು ಯಾರೋ ಹಾಲು ಕುಡಿಸ್ರಲ್ಲ,
ಈಗ ನಾವು
ಈಗ
ಸಿದ್ದರಾಮಯ್ಯ
ಲೀಡರ್ಸ್ಗೆ ಎಚ್ಚರಿಕೆ
ನಾವು
ಹೇಳಕತ್ತಾರ ಆಲ್ರೆಡಿ ತಮ್ಮ ಸಿದ್ದರಾಮಯ್ಯ ತಮ್ಮ ಮಗನ ಹೆಸರು ಹೇಳ್ಕೊಂಡ್ ಕೂತಾರ ಅವ್ರ.
ಮಾಡ್ಲಾತೀವಿ ಸರ್.
ಅವರು ಯಾರು ಅದೇ ಹೇಳಿಬಿಡ್ರಿ, ಅದ್ರಲ್ಲಿ ನಾವು ಬಿಜಾಪುರ ಜಿಲ್ಲೆದು ನಾವು ಹೇಳ್ಬೇಕಾಗ್ತದ.
ಎಲ್ಲಿ ಕೊಡ್ಬೇಕು ಅದು ಏನು ಇಲ್ಲ ಅಂಗಿಸಿಲ್ಲ
ಅಲ್ಲ, ಇರೋದೇ ಸೀಮಿತ ಸೀಟ್ ಮತ್ತೆ ಅವರೊಂದು ಇನ್ನೊಬ್ರು ಯಾರೋ ಮಿನಿಸ್ಟರ್ ಮಕ್ಕಳು ತಗೊಂಡಿದ್ದಾರೆ.
ಇಲ್ಲ, ನಾವು 7 ಅದಾವ ಇಲ್ಲಿ, ಏನು 7 ನಮ್ದೇನದ, ನಾವಿಲ್ಲಿ ಕೂತಂತ ಅದಕ್ಕಂದ್ರೆ ನಮ್ಮಲ್ಲಿ ಜಿಲ್ಲೆ ಒಳಗೆ ಒಬ್ಬ ಶಾಸಕಿಲ್ಲ ಏನ್ರಿ, ನಮ್ಮ ಪ್ರತಿನಿಧಿಸುವಂಥ ಅಲ್ಪಸಂಖ್ಯಾತರಿಗೆ ಮುಸ್ಲಿಂ ಪ್ರತಿನಿಧಿಸುವಂಥ ಒಬ್ಬ ಯಾವ ನಾಯಕಿಲ್ಲ ಏನಿಲ್ಲಿ.
ಸರ್. ಸರ್, ನಮ್ಮ ನೋವು ಏನು, ನಮ್ಮ ನೋವು ಏನಂದ್ರೆ
ಅದು MLA 2 ಸಲ ಬಿದ್ದಾರ ಮತ್ತು ಸಾಕಷ್ಟು ಸಲ ಎಲ್ಲಿಯೂ ಒಂದು ನಮ್ಮ ಒಬ್ಬ ವೇದಿಕೆ ಮೇಲೆ ಕೂಡುವಂಥ ಒಬ್ಬ ಪ್ರೋಟೋಕಾಲ್ ಪ್ರಕಾರ ಒಬ್ಬ ವೇದಿಕೆ ಮೇಲೆ ಕೂಡುವಂಥ ಒಬ್ಬ ವ್ಯಕ್ತಿ ನಮ್ಮ ಸಮುದಾಯದ ಇಲ್ಲ ಏನು. ಇಂಥವೆಲ್ಲ ವಿಷಯಗಳು ಭಾಳಷ್ಟು ಪರಿಗಣಿಸಿ ನಾವು ಇವತ್ತು ನೊಂದು ಏನದ ನೋವಾಗಿ ಸಮುದಾಯಕ್ಕೆ ಒಂದು ಅವಕಾಶ ಸಿಗಲಿ ಅಂತ ಹೇಳಿ ಇಷ್ಟೇ ನಮ್ಮದೊಂದು ಇದು ಅದಷ್ಟೇ.
ಸರ್ ಈಗ ಆಲ್ರೆಡಿ ಈಗ ಜಿಲ್ಲೆಯಲ್ಲಿ ಲಾಸ್ಟ್ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಒಂದು ಟಿಕೆಟ್ ಕೊಟ್ಟಿದ್ರು ಇಲ್ಲಿ ಆಲ್ರೆಡಿ.
ಹ್ಞೂ
ಈಗ ಆಲ್ರೆಡಿ ಮತ್ತೆ ಇನ್ನೊಂದು ಈ ವಿಜಯಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನು ಮಾಡಿದ್ದಾರೆ, ಮತ್ತು ಮಹಾನಗರ ಪಾಲಿಕೆಗೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ
ಬಹುತೇಕ ನಿಮ್ಮವ್ರು ಅಧಿಕಾರದಲ್ಲಿದ್ದಾರೆ. ಹಾಗಾಗಿ ಇನ್ನೇ ನೀವು ಬೇಡಿಕೆ ಇಡ್ತಾ ಇದ್ದೀರಲ್ಲ, ಮತ್ತೆ ಇದು ನ್ಯಾಯೋಚಿತವಾ? ಈ ಅಹಿಂದ ವರ್ಗದಲ್ಲಿ ಇನ್ನೂ ಇದ್ದಾರೆ, ಮತ್ತು ಬೇರೆ ಬೇರೆ ಸಮಾಜದವರು ಇದ್ದಾರೆ.
ತಮ್ರಿ ಇಲ್ಲ ಈಗ
ಸರ್, ನಮ್ಮ
ಸರ್. ಅದು
ದಮ್ ದಮ್ ಇಲ್ಲ ದಮ್
ಕಾಂಟ್ರಿಬ್ಯೂಷನ್ನು ಭಾಳ ಐತ್ರಿ.
ಜಿಲ್ಲಾದಂತೆ ಆಯಿತು.
ದಮ್ ದಮ್ರಿ ಹಂಗಿಲ್ಲ. ಏ ಇಲ್ಲ, ಅದು ಕೇಳ್ತೀನಿ ನಮ್ರಿ. ಈಗ ನಮ್ಮಲ್ಲಿ ಅದು ಒಬ್ಬರು ಶಾಸಕರ ಅದು ಇಲ್ಲಿ ಹೆಚ್ಚಿನ ಬೇರೆ ಸಮುದಾಯಕ್ಕೆ ಇಲ್ಲಿ ಕೊಡ್ಲಕ್ಕೆ ಅವಕಾಶ ಇರೋದಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದ ಇಲ್ಲಿ ಐತಿ ನಗರಕ್ಕೆ. ಅದಕ್ಕೆ ಇಲ್ಲಿ ಪ್ರತಿ ಸಲ ಏನದ ಒಂದು ಮುಸ್ಲಿಮ್ಗೆ ಸೀಟ್ ಕೊಟ್ಟೇ ಕೊಡ್ತಾರೆ. MLA ಕೊಟ್ಟು ಮತ್ತು ಉಳ್ಕಿದ್ರೆ ಎಲ್ಲ ಜಾತಿಯವ್ರು MLA ಆಗಿರಲ್ಲ ನಮ್ಮ ಪಕ್ಷಗಳಿಗೆ, ಮತ್ತು ಅವ್ರು ಯಾಕೆ ಹಂಗೆ ಡಬಲ್ ಎಲ್ಲ ನಾವು ಒಂದೇ ಜಾತಿಯವ್ರು 4-4 ಮಂದಿ MLAಗಳು ಅದಾರಲ್ಲ, ಹಾಂ, ಮತ್ತು ಹಂಗಾರೆ ಒಬ್ಬ ಒಂದೇ ಜಾತಿ ಒಂದೇ MLA ಕೊಡಬೇಕಾಗಿತ್ತು. ರಗಡ್ ಮಂದಿ ಸ್ಥಾನ ಅದಾರ. ಈಗ ಹೋದ ಸಲ ಸರ್ಕಾರ ಇದ್ದಾಗ ಎಲ್ಲರೂ ಪ್ರತಿಯೊಂದು ಸಮುದಾಯಕ್ಕೆ ಇದು ಏನು ನಿಗಮ ಮಂಡಳಿ ಸಹಿತ ಆಗೋದ್ರು ಕೆಲವೊಬ್ಬರು, ಏನು ಎಲ್ಲ ಸಮುದಾಯ ಆಗಿದ್ದರು, ಅಹಿಂದೊಳಗೆ ಎಲ್ಲರೂ ಆಗಿದ್ದಾರೆ ಏನು. ಆದ್ರೆ ನಮ್ಮ ಸಮುದಾಯ ಇನ್ನೂರಿಗೆ ಆಗಿಲ್ಲ. ಬೇಕಾದ್ರೆ ನೀವು ತೆಗೆದು ಇತಿಹಾಸ ತೆಗೆದು ನೀವು ಕಂಡು ನೋಡ್ರಿ ಬೇಕಾದ್ರೆ ಯಾವುದೇ ಒಂದು ಇದಾಗಿಲ್ಲ. ಅದು BDA ಅಂತೂ ಎಲ್ಲ ಕಡೆ, ಅವು ಎಲ್ಲ ಕಡೆ ಆಗ್ಯಾರ. ಎಲ್ಲ ಜಿಲ್ಲೆ ಒಳಗೆ ಸಾಕಷ್ಟು ಕಡೆ ಸಮುದಾಯದವ್ರಿಗೆ ಕೊಟ್ಟಾರ. ಯಾಕಂದ್ರೆ ಅದು ಕಾರ್ಯಕರ್ತರಿಗೆ ಕೊಡುವಂಥದ್ದು ಹುದ್ದೆ, ಅದು ನಾಯಕರ ಹುದ್ದೆ ಅಲ್ಲದು. ಪಕ್ಷದಲ್ಲಿ ಕಾರ್ಯಕರ್ತರು ಯಾರು ದುಡಿದು ಇದು ಮಾಡಿರ್ತಾರೆ ಅವ್ರಿಗೆ ಪರಿಗಣಿಸತ್ತ BDA ಅವು ಇವು. ಆದ್ರೆ ನಾವು ಕೇಳೋಂಥದ್ದು MLC ಸಮುದಾಯದ ನಾಯಕರಿಗೆ ಕೊಡೋತಿರ್ತೈತೆ ನಾವು ಇಲ್ಲಿ.
ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇಲ್ಲಿ ಅಲ್ಪಸಂಖ್ಯಾತರ ಬೇಡಿಕೆ ಇದೆ ಅನ್ನೋದು ಏನಾದರೂ ಮನವರಿಕೆ?
ನಾವು ಹೇಳತ್ತೀವಿ ಸರ್,
ಈಗ ನಾವು ಫಸ್ಟ್ ಈಗ ನಿಮ್ಮ ಮಾಧ್ಯಮದ ಮುಖಾಂತರ ಈಗಾಗಲೇ ನಾವು ಅವರಿಗೆ ತಿಳಿಸ್ಲಾಗತ್ತೇವೆ. ಇವತ್ತು ಮತ್ತೆ ನಾವು ವಿಜಯಪುರ ನಮ್ಮ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ನಮ್ಮ ಅಲ್ಪಸಂಖ್ಯಾತ ಮುಖಂಡರೆಲ್ಲರೂ ಒಂದು ಮನವಿ ಕೊಡ್ತಾಯಿದ್ದೇವೆ. ಅವ್ರ ಶಿಫಾರಸು ನೀವು ಮಾಡಬೇಕು, ಈ ರೀತಿ ನಮ್ಮ ಒಂದು ಒತ್ತಾಯ ಐತೆ ಅಂತೇಳಿ ಮೇಲೆ ರಾಜ್ಯಾಧ್ಯಕ್ಷರಿಗೆ ತಾವು ಮುಖ್ಯಮಂತ್ರಿಗಳಿಗೆಲ್ಲ ತಿಳಿಸ್ಬೇಕಂತೇಳಿ ಒಂದು ಇವತ್ತು ಅದು ಮಾಡ್ತೇವೆ. ಅದ ನಂತರ ಎಲ್ಲರೂ ಒಂದು ಅಲ್ಪಸಂಖ್ಯಾತರ ಮುಖಂಡರು ಸೇರಿ ನಮ್ಮ ಎಲ್ಲ ಇಬ್ಬರು ಸಚಿವರುಗಳಿಗೆ, ನಮ್ಮ ಶಾಸಕರುಗಳಿಗೆ ಮತ್ತು ವಿವಿಧ ಪಕ್ಷದ ಏನು ಮುಖಂಡರಿದ್ದಾರೆ ಅವರಿಗೆಲ್ಲರಿಗೂ ನಾವು ಹೇಳಿ, ಇದು ತಾವು ನಮ್ಮ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಅಲ್ಲಿ ಒತ್ತಾಯ ಮಾಡಿ ಈ ಸಲ ನಮಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಅವ್ರಿಗೆ ನಾವು ಹೇಳೋಕ್ಕೆ ನಾವು ಇದು ಮಾಡೇವೆ. ಯಾಕಂದ್ರೆ
ಸರ್, ಒಂದೆರಡು ಅವಕಾಶ ಮಾಡಿ ಕೊಡ್ಲಿಕ್ಕಂದ್ರ?
ಈಗ ಅದು ಕೊಡ್ಲಿಕ್ಕೆ ಮುಂದೆ ಹೇಳ್ತೇವೆ, ಅದು ಆಮೇಲೆ ಮತ್ತೊಂದು ಪ್ರೆಸ್ ಕರಿತೀನಿ.
ಇಲ್ಲ, ಮತ್ತೆ ಅವ್ರ ಮನುಷ್ಯ ಬಂದವ್ರಿಗೆ ಅವ್ರು
ಅಲ್ಲ, ನಿಮ್ಮ ನಿಲುವು ಏನು?
ಇಲ್ಲ, ಈಗಿನ ಒಮ್ಮೆ ಹೇಳಕ್ಕೆ ಬರೋದಿಲ್ಲ.
ನಿಂದ್ರಸ್ತಾರ, ಮತ್ತೆ ಸೋಲಿಸ್ತಾರ, ಮತ್ತೆ ನೀವು ಮತ್ತೆ ಪತ್ರಿಕಾಗೋಷ್ಠಿ.
ಇಲ್ಲ, ಅದು ನೋಡಿರಿ, ಅಲ್ಲ ಈಗ
ಆ ಥರದ್ದು ಆಗಬಾರ್ದಂಗೆ ಮುಂಚಿತವಾಗಿ ನಾವು ಹೇಳ್ತಾ ಇದ್ದೀವಿ.
ಮುಂಚಿತವಾಗಿ ನಿಮ್ಮ ನಿರ್ಧಾರ ತಿಳಿಸಿ ಅಂತ.
ಡಿಲಿವರಿ ಆದ ನಂತರ ಡಿಲಿವರಿ ನಾರ್ಮಲ್ ಆಗ್ತದೋ ಏನು ಆಪ್ರೇಷನ್ ಆಗ್ತದೋ ಈ ಸದ್ಯ ಹೇಳಕ್ಕೆ ಬರೋದಿಲ್ಲ ಅದು.
ಅಲ್ಲ, ಪ್ರತಿ ಸರ್ತಿ ಹಿಂಗೆ ಹೊಟ್ಟೆನ ಬೀಳ್ತದ, ಪ್ರತಿ ಸರ್ತಿ ಮತ್ತೆ ನೀವು ಬಿಟ್ಟು ಹೋಗಂಗಿಲ್ಲ.
ಯಾಕಂದ್ರೆ ಅಲ್ಲ, ಅದು ಮುಂದೆ ಈಗ ಡೆಲಿವರಿ ನಾರ್ಮಲ್ ಆಗ್ಬೋದು ಅನ್ನೋದು ವಿಶ್ವಾಸ ಐತಿ ಏನು ನಮಗೆ.
ಈಗ ಈ ಸಲ ಕಾಂಗ್ರೆಸ್ದವ್ರಿಗೆ ಅಷ್ಟೇ ಅಲ್ಲ, ಭಾರತದ ಎಲ್ಲ ಪಾರ್ಟಿಗಳಿಗೆ ಮುಸ್ಲಿಮರು ಕಾಂಗ್ರೆಸ್ ಪರವಾಗೇ ಅದಾರ ಅನ್ನೋದು ಜಗತ್ ಜಾರ
ಇಲ್ಲ, ಅದೊಂದು ಜಗಳ ಐತಿ ಬಿಡ್ರಿ.
ಅದು
ಗುರ್ತಾಗಿಬಿಟ್ಟದ.
ಇಲ್ಲ, ಅದು ಅಲ್ಲ,
ಮತ್ತು
ಆಯ್ತು, ನೀವು
ಅದು ಆ ಸಬ್ಜೆಕ್ಟ್
82% ಕರ್ನಾಟಕನ್ಯಾಗ ಮುಸ್ಲಿಮರು,
ನಿಮ್ಮ ನಾಯಕರುಗಳಿಗೆ ನೀವು ಏನು,
ಸರ, ಅದಕ್ಕೆ ನೀವು ಯಾರಿಗೆ ಹಾಕಂಗಿಲ್ಲ, ಕಾಂಗ್ರೆಸ್ದವ್ರಿಗೆ ಹಾಕ್ತೀರಿ, ಕಾಂಗ್ರೆಸ್ ಪರವಾಗಿ ಅದಿರ ಅಂತೇಳಿ
ನೀವು ಅನಿವಾರ್ಯ ಅದೀರಿ, ನಿಮಗೆ
ಅದಕ್ಕಾಗಿ ನಾವು
ಅವ್ರ ಮನ್ಸು ಈಗ
ಅನಿವಾರ್ಯತೆ ಐತಿ
ಹಕ್ಕೈತಿ ನಮ್ದು ಅನ್ಗಿಸ್ ಕೇಳ್ತಾ ಇದ್ದೀವಿ.
ಅನಿವಾರ್ಯವಾಗಿ ನಿಂತಂಗ ನೀವು ಅಲ್ಲಿ ಅವ್ರು ಯಾರು ನಿಂದ್ರಸ್ತಾರ ಅವ್ರಿಗೆ ಮಾತ್ರ ನೀವು ಹಾಕೋರ, ಅವ್ರು ಯಾರು
ನಿಮಗ.
ಸರ್, ಇನ್ನೊಂದು
ಗೆಲ್ಲಿಸ್ತಿರ್ಬೇಕು ಅವ್ರನ್ನ ಗೆಲ್ಲಿಸ್ತಿರ್ತಾರ, ನೀವು ಮತ್ತೆ ಹಿಂಗೆ ಉಳಿತೀರಿ. ಅದಕ್ಕೆ ಏನ್ ಮಾಡ್ತೀರಿ?
ಅದು ಮುಂದೆ ಹೇಳ್ತೇವೆ.
ಸರ್, ಈಗಾಗಲೇ
ಅದು ಮುಂದೆ ಇದು ಈ ರೀತಿ ಈಗ ಅವಕಾಶ ಐತಿ, ಈಗ ಸದ್ದವ್ರಿಗೆ ಹೇಳಕತ್ತೀವಿ. ನಮಗೆ ವಿಶ್ವಾಸ ಐತಿ, ನಮಗೆ ಈಗಾಗಲೇ ಹಾಗೇ ಆಗ್ತದ.
ನಮಗೆ ವಂಚಿತ ಮಾಡಿದ್ರೆ
ನಮ್ಮ ಜಿಲ್ಲೆಯ ನಾಯಕರು ಈ ಸಲ ಒಂದು ಮುಸ್ಲಿಂ ಸಮುದಾಯಕ್ಕೆ ಇದು MLC ಕೊಡ್ಸೋಂಥದ್ದು ಒತ್ತಾಯ ಮಾಡ್ತಾರ ಹೈಕಮಾಂಡ್ಗಳು, ನಮಗೆ ವಿಶ್ವಾಸ ಐತಿ.
ಸರ್, 7ರೊಳಗೆ ಅಲ್ಪಸಂಖ್ಯಾತರಿಗೆ ಕೊಟ್ಟೆ ಕೊಡ್ತಾರೆ ರೀ, 7ರೊಳಗೆ ಕೊಟ್ಟೆ ಕೊಡ್ತಾರೆ.
ಏನು ಆದ್ರೆ ವಿಜಯಪುರ ಜಿಲ್ಲೆ ಕೊಡೋದು ನಾವು ಹೇಳ ನಾವು ನಮ್ಮ ಜಿಲ್ಲೆ ನಾಯಕರು.
ಆದ್ರೆ ನಮಗೆ ವಿಜಯಪುರ ಜಿಲ್ಲೆಗೆ ಕೊಡ್ರಿ. ನಮ್ದು ಇಲ್ಲಿ ಸಂಘಟನೆ 10 ಇಲ್ಲಿ ಈಗಾಗಲೇ ಸದೃಢ ಇದೆ. ಅದಕ್ಕೆ ಸ್ವಲ್ಪ ಸಂಘಟನೆ ಮುಂದೆ ಪಕ್ಷ ಸಂಘಟನೆ ದೃಷ್ಟಿಯಿಂದ 100% ಒಕ್ಕಟ್ಟದೇವ್ರಿ.
ಒಕ್ಕಟ್ಟಿದ್ದೀರಿ, ಒಕ್ಕಟ್ಟಿದ್ದೀರಿ.
ಸಂಘಟನೆ ದೃಷ್ಟಿಯಿಂದ ಪಕ್ಷ ಸಂಘಟನೆ ಇನ್ನೂ ಬೆಳೆಯಬೇಕು, ಇನ್ನೂ ನಾವು ಸದೃಢರಾಗಬೇಕಂತ ಹೇಳಿ ಆ ನಿಟ್ಟಿನಲ್ಲಿ ಯಾರೋ ನಮ್ಗೆ ಒಬ್ಬರು ಅಲ್ಪಸಂಖ್ಯಾತ ನಾಯಕರು ಬೇಕಾಗ್ಯಾರ.
ಈಗ ಒಕ್ಕಟ್ಟಂದ್ರೆ
ಇದಕ್ಕಾಗಿ ನಾವು ಅಲ್ಪಸಂಖ್ಯಾತ ಒಬ್ಬರಿಗೆ
ಈಗ ಆಲ್ರೆಡಿ ಪ್ರಕ್ರಿಯೆಗಳು ಪೂರ್ಣಗೊಳ್ಳೋ ಹಂತಕ್ಕೆ ಬಂದಿದೆ. ಈಗ ನೀವು ಏನೋ ಇನ್ನು ಯಾರನ್ನೂ ಅಪ್ರೋಚ್ ಆಗಿಲ್ಲ.
ಇಲ್ಲ, ಅದು ಈಗಾಗಲೇ ಏನಂದ್ರೆ ಶಾಸಕರುಗಳಿಗಾಗಲಿ ನಾವು ಈಗಾಗಲೇ ಹೇಳಿದ್ದದ ಏನ್ರಿ, ನಾವು
ಸರ್ ಹಾಗೆ.
ವೈಯಕ್ತಿಕವಾಗಿ ಹೇಳೀವಿ ಸರ್.
ಆಯಾ ಭಾಗದ ಕೆಲವೊಬ್ರಿಗೆ ಈಗ ಏನದ ಕೆಲವು ಮಾಧ್ಯಮ ಮುಖಾಂತರ ನಾವು ಕೆಲವರು ಆಕಾಂಕ್ಷಿಗಳನ್ನು ಹೋಗಿ ಭೇಟಿಯಾಗಿ ಬಂದಾರಂತ ಸುದ್ದಿ ಐತಿ. ಮತ್ತು ನಾವು ಏನದ ಈಗ ಬೆಂಗಳೂರೊಳಗೆ ಇದ್ದಾಗ ಮೊನ್ನೆ ಕೆಲವು ಶಾಸಕರುಗಳಿಗೂ ಹೇಳಿದ್ದದ. ನಾವೇನೋ ಒಬ್ಬರ ಹೆಸರು ಅವ್ರಿಗೆ ಹೇಳಿಲ್ಲ.
ಯಾರ್ಯಾರು ಭೇಟಿ?
ನಾವು ನಾವು ನೋಡ್ರಿ ಯಶವಂತರಾಯಗೌಡ್ರಿಗೆ ಹೇಳೇವು, ಶಿವಾನಂದ ಪಾಟೀಲಿಗೆ ಹೇಳೇವು, ಅಶೋಕ್ ಮನಗೂಳಿಗೆ ಹೇಳಿದ್ದದ. ಮತ್ತು ಈಗ MB. Patil ಸಾಹೇಬ್ರಿಗೆ ಬಂತು ಇವತ್ತು ಏನು ಬಂದಕ್ಕೆ ಅವ್ರಿಗೆ ನಾವೆಲ್ಲ ಸಮುದಾಯ ಮತ್ತು ಭೇಟಿಯಾಗಿ ಅವ್ರಿಗೂ ಹೇಳ್ತೇವೆ. ಮತ್ತು ಈಗಾಗಲೇ ಅವ್ರ ಗಮನಕ್ಕೂ
ಅಲ್ಲ, ಲೀಡ್ರ್ ಅಪ್ರೋಚ್ ಆಗಿದ್ದೀವಿ ಅಂದರೆ MLC ಆಕಾಂಕ್ಷಿಗಳು ಯಾರ್ಯಾರು ಆಗ್ಯಾರ?
ಇಲ್ಲ, ಆಕಾಂಕ್ಷಿಗಳು ಅವ್ರು ಯಾರು ಆಗ್ಯಾರ, ಎಲ್ಲರೂ ಆಗಿರ್ತಾರೆ, ಎಲ್ಲರೂ ಹೋಗ್ತಾರೆ, ಬೆಂಗಳೂರೊಳಗೆ ಇರ್ತಾರೆ, ಹೆಚ್ಚಿನ ಹೆಚ್ಚು ಹೇಳಿರ್ತಾರೆ, ಬಂದಾರ, ಅವ್ರಿಗೂ ಪಾಸಿಟಿವ್ ಇದು ಸಿಕ್ಕದಂತ ಹೇಳ್ತಾರೆ ಈಗ. ಆದ್ರೆ ನಾವು ಏನದ ನಮ್ಮ ಕೆಲಸ ನಾವು ಏನು ಮಾಡಬೇಕಾಗ್ಯದ, ಸಮುದಾಯ ಪರವಾಗಿ ಅಲ್ಪಸಂಖ್ಯಾತರ ಘಟಕ ಏನು ನಮ್ದು ಐತಿ.
ನೀವೀಗ CM ಅಥವಾ KPCC ಅಧ್ಯಕ್ಷ ಭೇಟಿ
ಈಗ ಅವರಿಗೆ ನಾವೇನು ಮಾಡ್ಲಾಕತ್ತೀವಿ ಅಂದ್ರೆ, ಈಗ ನಮ್ಮಲ್ಲಿ ಹೆಂಗಂದ್ರೆ ನಮ್ಮ ಹೈಕಮಾಂಡ್ ಇವರೇ, ನಮ್ಮ ಜಿಲ್ಲೆಗೆ ಯಾರು MB. Patil ಸಾಹೇಬರು, Shivanand Patil ಸಾಹೇಬರು, ಎಲ್ಲ ಶಾಸಕರುಗಳು ನಮ್ಮ ಹೈಕಮಾಂಡ್ ಅವರು. ನಾವು ಇವ್ರಿಗೆ ಬಿಟ್ಟರು ನಾವು ಡೈರೆಕ್ಟ್ ಹೋಗಿ ಹೈಕಮಾಂಡ್ ಭೇಟಿ ಆಗೋದು ಅದ್ರಾಗ ಅರ್ಥ ಇರೋದಿಲ್ಲ ಅಂತ ನಾ ತಿಳ್ಕೊಂಡು. ಆದರೂ ಕೂಡ ನಾವು ಏನು ಮಾಡ್ತೇವೆ,
ಇವ್ರು ಇಲ್ಲಿ ಮನಸ್ಸು ಮಾಡಿದ್ರೆ ಆಗತ್ತೆ,
ಅಲ್ಲ, ಅವ್ರಿಗೂ ಮನವರಿಕೆ ಆಗ್ಬೇಕಲ್ಲ ಸರ್.
ಹಾಂ ಇವರು
ಇಲ್ಲಿ ಮನಸ್ಸು ಮಾಡಿದ್ರೆ ಆಗತ್ತೆ.
ಹಾಂ,
ಅಲ್ರಿ ಮನಸ್ಸಲ್ರಿ,
ನೂರು.
ಇವ್ರ ಕೈಯಾಗೆ ಅದ ಸರ್.
ಇವ್ರು ನಿಮ್ಮ ಜಿಲ್ಲೆಗೆ ಒಂದು ಅವಕಾಶ ಒಂದು 7 ಅದಾವ, ಅದ್ರಾಗ ಅವರು ಎಲ್ಲ ಕಡೆ ಈಗ ವಂಚಿತ
ಅಂದ್ರೆ ಇಲ್ಲಿ ಉಸ್ತುವಾರಿ ಸಚಿವರು ಮತ್ತು ಇಲ್ಲಿ ಪ್ರಮುಖ ಇಬ್ಬರು ಸಚಿವರು ಮನಸ್ಸು ಮಾಡ್ಬೇಕಂತೀರಿ ನೀವು.
ಈಗ ಮೊನ್ನೆನೂ ಹಾಂ ಇಬ್ಬರು ಸಚಿವರಿದ್ದಾರೆ ಮತ್ತು ಶಾಸಕರುಗಳದಾರ. ಅವರು ಇಚ್ಛಾಶಕ್ತಿ, ಅವ್ರ ಕಳಕಳಿ ಏನು ಸ್ವಲ್ಪ ನಮ್ಮ ಸಮುದಾಯ ಮೇಲೆ, ಪಕ್ಷದ ಅಲ್ಪಸಂಖ್ಯಾತರ ಕಾರ್ಯಕರ್ತರ ಮೇಲೆ, ನಾಯಕರ ಮೇಲೆ ಏನಾದರೂ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡ್ರೆ 100ಕ್ಕೆ 100% ಆಗ್ತದೆ.
ತಗೊಂಡ್ರೆ.
ಅದೇ ತೊಗೋತೇಳಿ ನಿಮ್ಮ ಮುಖಾಂತರ ಇವತ್ತು ನಾವು ಇದು ಮಾಡತ್ತೆ. ಮತ್ತು ವೈಯಕ್ತಿಕವಾಗಿಯೂ ಕೂಡ ನಾವೆಲ್ಲ ಮುಖಂಡರುಗಳು ಅವರಿಗೂ ಕೂಡ ಮನವಿ ಮಾಡ್ತೇವೆ ಹೋಗಿ.
ಯಾಕೆ?